ಜಗತ್ನ್ಯಾಗ ಮೇಗಿದ್ದವ್ ತಳಗನ್ ಬೀಳ್ಬೋದು, ತಳಗಿದ್ದವ್ ಮೇಲೆ ನಿಂತಿರ್ಬೋದು, ಕಾಮನ್. ಅದೇ ರೀತಿ ಇನ್ಸ್ಟಾಗ್ರಾಮ್ನ ಹೆಂಗಪ್ಪ ಅಂದ್ರೆ ಮೇಲಿದ್ದವ್ ತಳಗನ್ ಬೀಳ್ಬೋದು, ಇನ್ಸ್ಟಾಗ್ರಾಮ್ನ್ಯಾಗ ತಳಗಿದ್ದ ಮ್ಯಾಗಲ್ ಕರ್ಕೊಂಡು ಹೋಗ್ಬೋದು. ಯಾವ ರೀತಿ ಅಂದ್ರೆ ಮಹಾಕುಂಭ ಮೇಳದಾಗ ರುದ್ರಾಕ್ಷಿ ಸರಮಾಲೆ ಮಾರ್ತಿರುವ ಮೊನಾಲಿಸಾ ಎಂಬುವಳು ಈಗ ಇನ್ಸ್ಟಾಗ್ರಾಮ್ ಎಷ್ಟು ವೈರಲ್ ಆಗ್ಯಾಳ ಅಂದ್ರೆ ಮಿಕ್ಕಿ ಬಿಟ್ಟೈತಿ. ಸ್ಕ್ರೋಲ್ ಮಾಡಾಕೈತಿ, ಎಲ್ಲಿ ಹಿಡಿದ್ರೆ ಸೈ ಸೈ ಮೊನಾಲಿಸಾ ಅಂತೇಳಿ ಹಾಡು ಬಂತು. ಅವಳು ಯಾಕಪ್ಪ ಯಾಕೆ ವೈರಲ್ ಆಗ್ಯಾಳಪ್ಪ ಅಂದ್ರೆ ಐಶ್ವರ್ಯ ರೀತಿ ಕಣ್ಣುಗಳನ್ನು ಹೊಂದ್ಯಾಳ, ಮತ್ತು ಬಡವರಿಗೆ ಹಂದ ಕೊಡ್ತಾನ, ಶ್ರೀಮಂತರಿಗೆ ದುಡ್ಡಿನ ಅಹಂಕಾರ ಕೊಡ್ತಾನ ಅಂತಾರಲ್ಲ, ಅದೇ ರೀತಿ ಈ ಮೊನಾಲಿಸಿಗೆ ಹಂದ ಭಾಳ ಅಂದ್ರೆ ಭಾಳ ಕೊಡ್ತಾನ. ಅದ್ರ ಸಂಬಂಧ ಈಗ ಫುಲ್ ಇನ್ಸ್ಟಾಗ್ರಾಮಿನ ವೈರಲ್ ಅಂದ್ರೆ ವೈರಲ್. ಈ ಕುಂಭಮೇಳದಾಗ ನಲ್ವತ್ತು ಕೋಟಿ ಜನ ಸೇರಿರ್ತಾರ. ಅದ್ರಾಗ ಈ ರುದ್ರಾಕ್ಷಿ ಮಾ ರುದ್ರಾಕ್ಷಿ ಸರಮಾಲೆ ಮಾರುವಂಥ ಮೊನಾಲಿಸಾ ಒಬ್ಬ ಒಬ್ಬನ ಕಣ್ಣಿಗೆ ಹೆಂಗೆ ಬಿದ್ಲ ಏನೋ, ಅವ ವಿಡಿಯೋ ಮಾಡ್ಕ್ಯಾಸಿ ಇನ್ಸ್ಟಾಗ್ರಾಮ್ನಾಗ ಸೆಂಡ್ ಮಾಡಿದ್ನ ಸೆಂಡ್ ಮಾಡಿದ್ನ ಅದು ಭಯಾನಕ ವೈರಲ್. ಮೊದಲ ಮೊನಾಲಿಸಾ ಕುಂಭ ಅನ್ನೋ ಮೊನಾಲಿಸದ I D ಇದು ಇನ್ಸ್ಟಾ I D ಎಷ್ಟಿತ್ತಪ್ಪ ಅಂದ್ರೆ ಅರವತ್ತಕ್ಕೆ ಇತ್ತು. ಇವಾಗ ಎಲ್ಲಿ ಬಂದು ಮುಟ್ಟೈತಪ್ಪ ಅಂದ್ರೆ ಒಂದು ಮಿಲಿಯನ್ ಒಂದು ಮಿಲಿಯನ್ ಸನಿಯಾಕ ಬಂದೈತಿ ಈಗ. ಯಪ್ಪ ಇದ ಹೇಳ್ತಾರಲ್ಲ, ಮೇಗಿದ್ದವು ತಳಗನ್ ಹೇಳ್ಬೋದು, ತಳಗಿದ್ದವು ಮ್ಯಾಗನ್ ಹೇಳ್ಬೋದು, ಹಂಗ ಹಿಂಗ ಅಂತ. ಇದ ಮೊದಲೊಬ್ಬ ವೈರಲ್ ಆಗಿದ್ನಲ್ರಿ ಸೈಕಲ್ಯಾಗ ಬದಾಮ್ ಮಾರವ, ಅದೇ ರೀತಿ ಬದಾಮ್ ಬದಾಮ್ ಕಚೆ ಬದಾಮ್ ಬದಾಮ್ ಆಟಾಡ್ಕೊಂಡ್ ಕಾಸು ಅವು ವೈರಲ್ ಆಗಿದ್ನಲ್ಲ, ಅದೇ ರೀತಿ ಈಗಿನ ಯಾರು ವೈರಲ್ ಆದ್ರಪ್ಪ ಬಿಟ್ಟಿದ್ದೆಲ್ಲರ ಇತಿಹಾಸ ಐತೆ ಬಿಡ್ಗಲ್ಲ. ಯಾಕಪ್ಪ ಅಂದ್ರ ಅದೇ ರೀತಿ ಮಹಾಕುಂಭ ಮೇಳದಾಗ ಈ ಮೊನಾಲಿಸಾ ಎಂಬಳು ಪೂರ ವೈರಲ್ ಆಗ್ಯಾಳಲ್ರಿ. ಒಂದು ರುದ್ರಾಕ್ಷಿ ಸರಮಾಲೆ ಮಾರಕನ್ ಬಿಡವಲ್ರಿ ಅಂತ ಬಂದು ನಿಂತೈತಿ. ಆದ್ರೆ ಇವರು ಆಕಿ ತಾಕ್ ಬರೋದು, ಸೆಲ್ಫಿ ತಗೊಳೋದು, ವಿಡಿಯೋ ವಿಡಿಯೋ ಮಾಡೋದು, ಹೆಂಗದ ನೋಡ್ಕೊಂಡ್ ಹೋಗೋದು ಇದಾಯ್ತು. ಆದ್ರೆ ಒಂದು ರುದ್ರಾಕ್ಷಿ ಸರಮಾಲೆನ ತಗೊಳ್ರಿ. ಆಕಿ ಕಷ್ಟ ಎಷ್ಟೈತಪ್ಪ ಅಂದ್ರೆ ಈಗ ಎಲ್ಲಿ ಬಂದು ನಿಂತೈತಪ್ಪ ಅಂದ್ರೆ ಒಂದು ವಿಡಿಯೋ ಹಾಕ್ತೀನಿ ನೋಡ್ಕೊಂಬ್ರಿ ನೀವ.
ಬೇಸರದ ರಾಟೆಯು ಎದೆಯಲ್ಲಿ ತಿರುಗಿ ತಿರುಗುವ ಈ ಭೂಮಿಯೇ ನಿಂತಿದೆ ಕೊರಗಿ. ಬದುಕಿನ ಹೊಸ ರೂಪದ ಪರಿಚಯವಾಗಿ ಬೆಳಕೆ ಕಳೆದೋಗಿದೆ ಸೂರ್ಯನು ಮುಳುಗಿ ಎಲ್ಲೇ ನೋಡು.
ಯಾಕಪ್ಪ ಅಂದ್ರೆ ಈ ವಿಡಿಯೋದಾಗ ಎಲ್ಲ ರೀತಿ ಐತಿ. ವೈರಲ್ ಆಗಿದ್ದು ತಪ್ಪು ಏನು, ಆಕೆ ಅಂದ ಚಂದವಾಗಿದ್ದಿದ್ದು ತಪ್ಪು ಏನು, ಅದು ಒಂದು ಲೈನ್ ಐತಲ್ಲ, ಶ್ರೀಮಂತರಿಗೆ ಹಣದ ಅಹಂಕಾರ, ಬಡವರಿಗೆ ಹಂದ ಅನ್ನೋದು ಕೊಟ್ಬಿಟ್ಟಿರ್ತಾನ. ಅಂದ್ರೆ ಹಣ ಅನ್ನೋದು ಇರೋದಿಲ್ಲ ಬಡವರಿಗೆ, ಆದ್ರೆ ಹಂದ ಸುಂದರತೆ ಅನ್ನೋದು ಇರ್ತೈತಲ್ಲ, ಅದ್ರ ಸಂಬಂಧ ಇದು ಈ ಹುಡುಗಿ ಅಡಚಣೆ ಆಗೈತೇನಂತ. ಈ ಇನ್ಸ್ಟಾಗ್ರಾಮ್ನಾಗ ವೈರಲ್ ಆಗಿದ್ದ ಹುಡುಗಿ ಎಲ್ಲಪ್ಪ ಅಂದ್ರೆ ಮಹಾಕುಂಭಮೇಳದಾಗ, ಹೌದಾ? ಆದ್ರೆ ಈ ಮಹಾಕುಂಭಮೇಳದ ಬಗ್ಗೆ ಹೇಳಿಕೆ ಹೆಂಗ್ರಿ ಹೇಳ್ತೀನಿ ನೋಡ್ರಿ. ಆರು ವರ್ಷಕ್ಕೊಮ್ಮೆ ಅರ್ಧ ಕುಂಭಮೇಳ ಅಂತ ನಡಿತೈತ್ರಿ ಒಂದು, ಹನ್ನೆರಡು ವರ್ಷಕ್ಕೊಮ್ಮೆ ಪೂರ್ಣ ಕುಂಭಮೇಳ ನಡಿತೈತ್ರಿ ಒಂದು. ಮತ್ತು ಇನ್ನೊಂದು ದೊಡ್ಡ ಕುಂಭಮೇಳ ಯಾವಾಗ ನಡಿತೈತಪ್ಪ ಅಂದ್ರೆ ಒಂದೂರ ನಲ್ವತ್ನಾಲ್ಕು ವರ್ಷಕ್ಕೊಮ್ಮೆ ಮಹಾಕುಂಭಮೇಳ ನಡಿತೈತ್ರಿ. ಇದು ಯಾವಾಗ ಯಾವಾಗ ನಡೀತೈತಿ, ಎಷ್ಟು ವರ್ಷದಾಗ ನಡೀತಂದ್ರ ಹಿಂದಿನ ಕಾಲದಾಗ ಯಾವ ನಡೀತಪ್ಪ ಅಂದ್ರೆ ಹದಿನೆಂಟುನೂರ ಎಂಬತ್ತೊಂದರ ನಡೀತೆ. ಈಗ ಇವಾಗ ಯಾವ ನಡೀತೈತಿ, ಎರಡು ಸಾವಿರ ಇಪ್ಪತ್ತೈದರ ನಡೀತೈತಿ. ಮತ್ತು ಮುಂದೆ ಯಾವ ನಡೀತೈತಪ್ಪ ಅಂದ್ರೆ ಎರಡು ಸಾವಿರದ ಒಂದೂರ ಅರವತ್ತೊಂಬತ್ತರ ನಡಿತೈತ್ರಿ ಮಹಾಕುಂಭಮೇಳ. ಗಂಗೆ, ಗುಪ್ತೆ, ಯಮುನೆ, ಸರಸ್ವತಿ ಇವೆಲ್ಲ ಸೇರೋದು ಎಲ್ಲಿಯಪ್ಪ ಅಂದ್ರೆ ಪ್ರಯೋಗರಾಜನಲ್ಲಿ. ಮತ್ತೆ ಇದನ್ನ ಇದ್ರ ಬಗ್ಗೆ ಮಹಾಕುಂಭಮೇಳದ ಬಗ್ಗೆ ಏನಾರ ತಿಳಿಕಪ್ಪ ಅಂದ್ರೆ ಎಲ್ಲಿಗೆ ಹೋಗಪ್ಪ ಅಂದ್ರೆ ಸಮುದ್ರ ಮನೆತನಕ್ಕೆ ಹೋಗ್ಬೇಕು. ಸಮುದ್ರ ಮನೆತನಕ್ಕೆ ಹೋಗಿ ಅದ್ರ ಹಿಂದಿನ ಹಿಸ್ಟ್ರಿ ತಿಳಿಬೇಕಪ್ಪ ಅಂದ್ರೆ ಒಂದ್ ತಾಸು ಬೇಡ, ಮಿನಿಮಮ್ ಎರಡು ತಾಸು ಆಕೈತೆ. ಅದನ್ನ ಹೇಳಕ್ ನನ್ನ ಟೈಮ್ ಇದೆ. ಈಗ ಎಲ್ಲಿ ಐತಪ್ಪ ಅಂದ್ರೆ ಬಂದಿದ್ದ ಎಲ್ಲಿಗೆ ನಾನು ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗಿರುವಂಥವ್ರು ಯಾರು? ಮೊನಾಲಿಸಾ. ಮೊನಾಲಿಸಾ ಬಗ್ಗೆ ಹೇಳಕ್ ಬಂದಿನಿ ಅಷ್ಟೇ, ಹೌದಿಲ್ಲ? ಅದ್ರ ಬಗ್ಗೆ ಹೇಳ್ತೀನಿ ಕೇಳ್ರಿ. ಏನಪ್ಪ ಅಂದ್ರೆ ಮೊನಾಲಿಸಾ ಈಗ ಮಾತ್ರ ಫುಲ್ ವೈರಲ್ ಆಗ್ಯಾಳ, ಅದ ಹೇಳ ಇದ ಹೇಳ. ಆದ್ರೆ ಈಗ ಬಾಲಿವುಡ್ನವರು ಈಕಿನ ಕರ್ಕೊಂಡು ಹೋಗಿ ಕಾಯಿಸಿ ಫಿಲ್ಮ್ನು ತೆಗಿಬೋದು. ಆದ್ರೆ ನಡು ನೀರ ಕೈ ಬಿಟ್ಟಂಗೆ ಆಕತಿ. ಯಾಕಪ್ಪ ಅಂದ್ರೆ ಬಾದಾಮ್ ಮಾರಾಮ್ನ ಹಿಂಗೆ ಕರ್ಕೊಂಡು ಹೋದ್ರು, ಸಿಂಗಿಂಗ್ ಆಡ್ಸಿದ್ರು, ಎಲ್ಲ ಮುಗಿಸ್ಕಾಸಿ ಅವನು ಕೈ ಬಿಟ್ರು. ಇದೇ ರೀತಿ ಮೊನಾಲಿಸಾ ಕತಿನೂ ಆಗ್ಬೋದು. ನಮಸ್ಕಾರ.